ಕೂಡ ಅದಕ್ಕೆ ಮಾತಾಡಿದ್ರುತ್ತಿಲ್ಲ ಬಹಳ ವರ್ಷಗಳಿಂದ ಅದು ನೆನಪು ಬುದ್ಧಿ ಬಿದ್ದಿತ್ತು ಅರವತ್ತು ವರ್ಷ ಆಗಲಿ ಅಂತ ಕಾಯ್ತಾ ಇತ್ತು ಹಾಗಾಗಿ ಈ ಸಾರಿ ಅರವತ್ತು ವರ್ಷದ ಮೇಲೆ ಆಗಿದೆಯಲ್ಲ ಅರ್ಜಿ ಹಾಕದೇನೆ ಯಾರಿಗೂ ಅರ್ಜಿ ಹಾಕ್ಸಿಲ್ಲ ಅದನ್ನ ಪಾಪ ಎಲೆಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ ಮತ್ತೆ ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಮಾಡಿದ್ವಿ ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ ಡಿ ಎನ್ ರಿಲೀಸ್ ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ಸರ್ಕಾರಿ ನೌಕರಿಗೆ ಡಿ ಎನ್ ಸರ್ ರಿಲೀಸ್ ಆಗಿದೆ ಲಾಸ್ಟ್ ಅಂತ ತಾವು ಹೇಳಿದ್ರಿ ಆಗುತ್ತೆ ಅಂತ ಹೇಳಿ ಅದು ಆಗಿದೆ ಅಂತ ಅವರು ಖುಷಿಯಾಗಿ ಅವರು ಖುಷಿಯಾಗಿದ್ದಾರೆ ಸರ್ ಈಗ ಮೈಸೂರಿನ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ರೈತರು ಅದಕ್ಕೆ ಏನಾಗಿದೆ ಅಂತಂದ್ರೆ ನಿಜ ಹೇಳಬೇಕು ಅಂತಂದ್ರೆ ಫಾರೆಸ್ಟ್ ನಲ್ಲಿ ಜನಗಳು ಜಾಸ್ತಿ ಓಡಾಡಕ್ ಶುರು ಮಾಡಿಬಿಟ್ಟಿದ್ದಾರೆ ರಿಸಾರ್ಟ್ ಗಳೆಲ್ಲ ಆಗ್ಬಿಟ್ಟಿದ್ದಾವೆ ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾ ಇದೆ ಸೊ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೇ ಇರ್ತಕ್ಕಂಥದ್ದು ಮೂರನೇದು ಈ ಚಿರತೆಗಳು ಹಾವಳಿ ಹೊರಗಡೆ ಫಾರೆಸ್ಟ್ ಒಳಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು ಕಾಡಂದಿಗಳು ಜಿಂಕೆಗಳು ಇವೆಲ್ಲ ಬರ್ತವೆ ಮೀಟಿಂಗ್ ಮಾಡಿದಾರೆ ಇವರು ನಾನು ಒಂದು ಮೀಟಿಂಗ್ ತಗೋತಾ ಇದ್ದೀನಿ ಈಗ ಕೆಲಸ ಕೆಲಸ ಮಾಡೇ ಮಾಡ್ತೀವಿ ಯಾರೇ ಅಕ್ರಮವಾಗಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ ಒಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ ಒಂದು ಕಾರಣ ಸಫಾರಿಗಳು ಜಾಸ್ತಿ ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ತಾವು ಹೇಳಿದ್ರೆ ನಾಲ್ಕ್ ನಾಲ್ಕು ಟ್ರಿಪ್ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ರು ಕಡಿಮೆ ಮಾಡಿದ್ರೆ ಈಗ ಸಂಜೆ ಕಡಿಮೆ ಮಾಡಿ ಅಂತ ಹೇಳಿದ್ರು ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ ಕರೆ ಬಂದ್ರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದು ಸರ್ ಈಗ ಬೆಂಗಳೂರಿನಲ್ಲಿರೋ ಬಿ ಆರ್ ಮತದಾರರಿಗೆ ಇವರು ಬಿ ಕೆಶಿ ಕುಮಾರ್ ಅವ್ರು ಮಾತಾಡ್ತಾ ಇದ್ದಾರೆ ಅಂದ್ರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನ ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವ್ರು ಬಹಳ ಜನ ಇದ್ದಾರೆ ಅವರು ಮನವಿ ಮಾಡೋದ ಮಾಡ್ತೀವಿ ನೋಡೋಣ ಅವ್ರು ಏನ್ ಮಾಡ್ತಾರೆ ಬಿಹಾರ ಅಲ್ಲಿ ಇಂಡಿಯಾಗೆ ಐ ಎನ್ ಡಿ ಐಗೆ ವರ್ಕ್ ಆಗುತ್ತೆ ಅಂತ ಒಂದು ಆಂಟಿ ಇನ್ಕ್ರಿಮ್ ಎರಡನೇದು ಬಿ ಜೆ ಪಿಯವರ ಭ್ರಷ್ಟಾಚಾರ ದುರಾಡಳಿತ ಇವೆಲ್ಲ ಕಂಟ್ ಬಟ್ ನಿಮ್ ಗ್ಯಾರಂಟಿನೇ ನಿತೀಶ್ ಕುಮಾರ್ ಕಾಪಿ ಮಾಡ್ತಾ ಇದಾರೆ ಅಲ್ಲಿ ನಿತೀಶ್ ಹತ್ತು ಸಾವಿರ ಕೊಡ್ತೀವಿ ಮಹಿಳೆಯರಿಗೆ ಅಂತ ಹತ್ತು ಸಾವಿರ ಒನ್ ಟೈಮ್ ಒನ್ ಟೈಮ್ ಅದೇ ನಾವು ಪ್ರತಿ ತಿಂಗಳು ಕೊಡಿ ಎಂಟು ಸಾವಿರ ಕೊಡ್ತೀವಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಒಂದು ಸಾರಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ ಅಲ್ಲ ನಿಮಿಗೆ ವರ್ಕ್ ಆಗಿಲ್ಲ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚು ಖರ್ಚು ಮಾಡಿದೀವಿ ಗ್ಯಾರಂಟಿ ಅಲ್ಲ ನಿಮಗೆ ಇಲ್ಲಿ ಮಹಿಳೆಯರು ವೋಟ್ ಆಗ್ದಂಗೆ ಅಲ್ಲಿ ನಿತೇಶ್ ಕುಮಾರ್ ವೋಟಾಗ್ತಾರೆ ಅಂತ ಎಲ್ಲಿ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಅವೆಲ್ಲಿಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ಬಹಳ ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿಜೆಪಿ ಹೋಗ್ತಾರೆ ಕಾಂಗ್ರೆಸ್ ಬರ್ತಾರೆ ಲಾಲು ಪ್ರಸಾದ್ ಜೊತೆ ಹೋಗ್ತಾರೆ ಈ ತರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲದೆ ಇರತಕ್ಕಂಥದ್ದು ಮತ್ತೆ ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಪರ ಸರ್

ಮತ್ತೆ ನೀವೇ ನಿಮ್ದೇ ಚರ್ಚೆ ಜಾಸ್ತಿ ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಿರೋ ಈಗ ಅವರು ಅಗತ್ಯ ಏನಾಯ್ತು ಯಾವ ಮುಖಂಡರು ಈಗ ನೋಡ್ರಿ ಹೈಕಮಾಂಡ್ ಅಂತ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತು ಇಲ್ಲ ಸಂಪುಟ ಪುನರಚನೆ ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಕರ್ಗಿ ಜೊತೆ ಅಲ್ಲಿ ಡೆಲಿವರಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ